ಎಲ್ಲರಿಗೂ ನಮಸ್ಕಾರ. ನಾನು vathsala shreesha. ನನ್ನ ಕತೆಗಳು ನಿಮಗೆ ಇಷ್ಟವಾಗುತ್ತಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಕತೆಯ ಹೆಸರು ರಾಜು. ನಮ್ಮ ಮನೆಗೆ ಅವನು ಬಂದಾಗ ಅವನಿಗೆ ಆರು ವರ್ಷ ಸರ್. ಮನೆ ಮಗನ ಥರ ಸಾಕಿದ್ದೆ. ಅವನ ಅಪ್ಪ ಜೈಲಿನಿಂದ ಬಿಡುಗಡೆ ಆಗಿದ್ದಾನೆ ಎಂದು ತಿಳಿದು ಈಗ ಆರು ವರ್ಷಗಳ ನಂತರ ಅಪ್ಪನನ್ನು ನೋಡಿ ಬರುತ್ತೇನೆ ಎಂದು ಊರಿಗೆ ಹೋಗಿದ್ದಾನೆ. ಹೋಗಿ ಎರಡು ದಿನಗಳಲ್ಲಿ ಬರುತ್ತೇನೆ ಎಂದು ಹೋದವನು ನಾಲ್ಕು ದಿನಾನೇ ಆಯಿತು, ಇನ್ನೂ ಬಂದಿಲ್ಲ. ಅವನು ಹೋದ ದಿನಾನೇ ನಮ್ಮ ಮನೆಯಲ್ಲಿದ್ದ ಚಿನ್ನದ ಸರ ಕಾಣೆಯಾಗಿತ್ತು. ಹೇಗೆ ಸಾಕಿದರೇನು, ರಕ್ತದಲ್ಲಿ ಬಂದ ಗುಣ ಬಿಡಲಾರದು ಎಂದು ಪೊಲೀಸರಿಗೆ ಹೇಳಿ ರಾಜುವಿನ ಮೇಲೆ ಕಳ್ಳತನದ ಕೇಸ್ ದಾಖಲಿಸಿ ಬಂದಾಗ ಮನೆ ಬಾಗಿಲಿನಲ್ಲಿ ರಾಜು ನಿಂತಿದ್ದ. ಶಾಲಿನಿಯನ್ನು ಕಂಡು ಅವನ ಕಣ್ಣುಗಳು ಅರಳಿದವು. ಅಮ್ಮ, ಅಪ್ಪ ಒಂದೆರಡು ದಿನ ಇದ್ದು ಹೋಗು ಅಂದರು. ಹಾಗೆ ಎರಡು ದಿನ ತಡವಾಯಿತು. ತನ್ನ ಕೈಯಲ್ಲಿದ್ದ ಊರಿನಲ್ಲಿ ಬೆಳೆದ ಹಣ್ಣು, ಸೊಪ್ಪು, ತರಕಾರಿಗಳನ್ನು ಶಾಲಿನಿಯ ಮುಂದೆ ಹಿಡಿದು, ಅಮ್ಮ, ಊರಲ್ಲಿ ಬೆಳೆದಿದ್ದು ನಿಮಗೆಂದು ತಂದೆ, ತಗೊಳ್ಳಿ ಎಂದ. ಯಾವಾಗಲೂ ತನಗೇ ಏನಾದರೂ ಕೊಡುತ್ತಿದ್ದ ಒಡತಿಗೆ ತಾನೂ ಏನೋ ಕೊಡುತ್ತಿರುವೆ ಎಂಬ ಆನಂದ ಅವನ ಮಾತು ನೋಟದಲ್ಲಿ ತುಂಬಿತ್ತು. ಆಗಲೇ ಶಾಲಿನಿಯ ಕೈಯಲ್ಲಿದ್ದ ಮೊಬೈಲ್ ರಿಂಗಾಯಿತು. ಮೇಡಮ್, ಮೊನ್ನೆ ನಿಮ್ಮ ಮಗ ಚಿನ್ನದ ಸರ ಮಾರಲು ತಂದಿದ್ದ. ನಿಮಗೆ ತಿಳಿಸೋಣ ಅಂತ ಎರಡು ದಿನ ಬಿಟ್ಟು ಬಾ ಅಂದಿದ್ದೆ. ತಮಗೆ ಹೇಳಲು ಮರೆತೆ. ಇವತ್ತು ಪುನಃ ಬಂದಿದ್ದಾನೆ. ಸರ ಇಟ್ಕೊಂಡು ದುಡ್ಡು ಕೊಡಲೇ ಎಂದು ಚಿನ್ನದ ಅಂಗಡಿಯವನು ಕೇಳಿದಾಗ ಶಾಲಿನಿ ಕುಸಿದು ಹೋದಳು. ತರಕಾರಿ ಚೀಲ ಹಿಡಿದು ತನ್ನೆ ಮುಂದೆ ಮುಂದೆ ನಿಂತ ರಾಜುವಿನೆಡೆಗೆ ನೋಡಿದಳು. ತಾನು ಅನುಮಾನಿಸಿದ ರಾಜುವಿನ ಕಣ್ಣಲ್ಲಿದ್ದ ನಿಷ್ಕಲ್ಮಶ ಪ್ರೀತಿಗೋ, ಸ್ವಂತ ಮಗ ಹಾದಿ ಹಾದಿ ತಪ್ಪಿದ ನೋವಿಗೋ ಶಾಲಿನಿ ಕಣ್ಣಲ್ಲಿ ನೀರಾಡಿತು. ಧನ್ಯವಾದಗಳು.